ಆ ಅರಣ್ಯ ಇಲಾಖೆಗೋ ಅಥವಾ ನೀರಾವರಿ ಇಲಾಖೆಗೋ ಸೇರಿತ್ತು ಅಂತ ಅಂದರೆ ಅರಣ್ಯ ಇಲಾಖೆ ಒಳಗಡೆ ಎಕೋ ಸೆನ್ಸಿಟಿವ್ ಝೋನ್, ಪರಿಸರ ಸೂಕ್ಷ್ಮ ವಲಯ ಮತ್ತು ಟೈಗರ್ ರಿಸರ್ವು, ಎಲಿಫೆಂಟ್ ಕಾರಿಡಾರು ಇದರೊಳಗಡೆ ಬತ್ತು ಅಂತ ಅಂದರೆ ಆ ರೀತಿಯಾದಂಥ ಸ್ವಾಧೀನ ಅನುಭವಿಸ್ತಿರೋಂಥ ಬಗರ್ ಹುಕುಂ ಭೂಮಿಗಳನ್ನ ಮಂಜೂರು ಮಾಡೋದಕ್ಕೆ ಬರೋದಿಲ್ಲ. ಅದೇ ರೀತಿ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಈ ಡ್ಯಾಮ್ಗೆ, ಕೆನಾಲ್ಗೆ ಮತ್ತು ಹೈ ಫ್ಲಡ್ ಲೆವೆಲ್ಗೆ ಅಂತೇಳಿ ರಿಸರ್ವ್ ಮಾಡಿರ್ತಾರೆ. ಇಂಥ ಭೂಮಿಗಳಲ್ಲಿ ಫಸಲು ಬೆಳೀತಿದ್ರು ಅಂಥ ರೈತನ ಕೊಡೋದಕ್ಕೆ ಬರಲ್ಲ. ಬಗರ್ ಹುಕುಂ ಭೂಮಿಗಳು ಅಂತ ಅಂದರೆ ಈಗ ಅನುಮತಿ ಇಲ್ಲದೇ ರೈತ ಉಪಯೋಗಿಸ್ತಿರ್ತಾನಲ್ಲ ಅಂಥ ಭೂಮಿಗಳಿಗೆ ಬಗರ್ ಹುಕುಂ ಭೂಮಿಗಳು ಅಂತ ಹೇಳ್ತಾರೆ. ಇದರಲ್ಲಿ ರೈತ ಎಲ್ಲಿ ಉಪಯೋಗಿಸ್ತಿರ್ತಾನೆ ಆ ಪ್ರದೇಶದ ಮೇಲೂ ಸಹ ಅವನಿಗೆ ಮಂಜೂರು ಮಾಡಬೇಕೋ ಬೇಡವೋ ಅಂತೇಳಿ ಕಮಿಟಿ ಡಿಸೈಡ್ ಮಾಡ್ತದೆ. ಆತ ಏನಾದ್ರೂ ಸರ್ಕಾರಿ ಭೂಮಿಲಿದ್ದು ಆ ಸರ್ಕಾರಿ ಭೂಮಿ ಆ ಅರಣ್ಯ ಇಲಾಖೆಗೋ ಅಥವಾ ನೀರಾವರಿ ಇಲಾಖೆಗೋ ಸೇರಿತ್ತು ಅಂತ ಅಂದರೆ ಅರಣ್ಯ ಇಲಾಖೆ ಒಳಗಡೆ ಎಕೋ ಸೆನ್ಸಿಟಿವ್ ಝೋನ್, ಪರಿಸರ ಸೂಕ್ಷ್ಮ ವಲಯ ಮತ್ತು ಟೈಗರ್ ರಿಸರ್ವು, ಎಲಿಫೆಂಟ್ ಕಾರಿಡಾರು ಇದರೊಳಗಡೆ ಬತ್ತು ಅಂತ ಅಂದರೆ ಆ ರೀತಿಯಾದಂಥ ಸ್ವಾಧೀನ ಅನುಭವಿಸ್ತಿರೋಂಥ ಬಗರ್ ಹುಕುಂ ಭೂಮಿಗಳನ್ನ ಮಂಜೂರು ಮಾಡೋದಕ್ಕೆ ಬರೋದಿಲ್ಲ. ಅದೇ ರೀತಿ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಈ ಡ್ಯಾಮ್ಗೆ, ಕೆನಾಲ್ಗೆ ಮತ್ತು ಹೈ ಫ್ಲಡ್ ಲೆವೆಲ್ಗೆ ಅಂತೇಳಿ ರಿಸರ್ವ್ ಮಾಡಿರ್ತಾರೆ. ಇಂಥ ಭೂಮಿಗಳಲ್ಲಿ ಫಸಲು ಬೆಳೀತಿದ್ರು ಅಂಥ ರೈತನ ಕೊಡೋದಕ್ಕೆ ಬರಲ್ಲ. ಏನಿದ್ರು ಕಂದಾಯ ಭೂಮಿಗಳಾಗಿತ್ತು ಅಂತ ಅಂದರೆ ಖಂಡಿತ ಅವ್ರಿಗೆ ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತೊಂಬತ್ತು ಆಯಾ ಜಿಲ್ಲೆಯಲ್ಲಿ ಅವ್ರಿಗೆ ಏನು ಕಟ್ ಆಫ್ ಪೀರಿಯಡ್ ಇರ್ತದೆ ಅದರದ್ದು ಕ್ರೈಟೀರಿಯಾಗಳು ಫುಲ್ಫಿಲ್ ಮಾಡ್ತು ಅಂತ ಅಂದರೆ ಅಂಥ ರೈತರಿಗೆ ಆ ಎಮ್ ಎಲ್ ಎ ಹೆಡ್ ಆಗಿರ್ತಾರೆ ಆ ಕಮಿಟಿಗಳಿಗೆ ಅವರು ಬಗರು ಹುಕುಂ ಭೂಮಿನ ಮಂಜೂರು ಮಾಡ್ಬೋದು.